ಲಕ್ಷಾಂತರ ರೂಪಾಯಿ ಸರ್ವಿಸ್ ಕೊಡಬೇಕಾಗ್ತದೆ. ಈಗ ನಿಮಗೆ ಯಾವ ರೀತಿಯ ಸಮಸ್ಯೆ ಎದುರಾಗಿದೆ?
ಸಮಸ್ಯೆ ಏನಂದ್ರೆ ನೋಡಿ, ನಾನು ಇದರದ ವಿಷಯ ಮಾತನಾಡೋದು ಏನಂದ್ರೆ, ನಾನು ಇದರ ಒಬ್ಬ ಒಬ್ಬಾಗಿ ನಮ್ಮ ಮಾತಾಡ್ತಾ ಇಲ್ಲ. ಇಂಥ ಗಾಡಿ ತುಂಬಾ ಜನ ಈಗ ಇಂಥ ಅಶೋಕ್ ಲೇಲ್ಯಾಂಡ್ ಗಾಡಿ ಪರ್ಚೇಸ್ ಮಾಡಿದ್ದಾರೆ.
ತುಂಬ ಜನ ತಗೊಂಡು
ಸೊ ಇದೇ ಏನಂದ್ರೆ ದಕ್ಷಿಣ ಕನ್ನಡ ಮಂಗಳೂರಲ್ಲಿ ಬಂದು ಎರಡು ಡೀಲರ್ಶಿಪ್ ಇದ್ದಾರೆ. ಒಂದು ದುರ್ಗಾ ಮೋಟರ್ಸ್, ಒಂದು ಎ ಎಂ ಎಲ್ ಅಂತ ಮೋಟರ್ಸ್. ಒಂದು ನಮ್ದು ಬೈಕಂಬಾಡಿಯಲ್ಲಿದೆ ಮತ್ತು ಎ ಎಂ ಎಲ್ ಅಂತ ಅಡ್ಯಾರ್ ಕಣ್ಣೂರಲ್ಲಿ ಇದೆ. ಸೊ ನಾವು ದುರ್ಗದಲ್ಲಿ ನಾವು ಗಾಡಿ ಪರ್ಚೇಸ್ ಮಾಡಿದರೆ ಆಲ್ ಓವರ್ ಇಂಡಿಯಾ ಎಲ್ಲಿ ಬೇಕಾದ್ರೂ ನಾವು ಹೋಗಿ ಸರ್ವಿಸ್ ಮಾಡೋದಕ್ಕೆ ಇವರು ನಮಗೆ ರೈಟ್ಸ್ ಕೊಡ್ತಾರೆ.
ಸರ್ವಿಸ್ ಮಾಡು
ರೈಟ್ಸ್ ಕೊಡೋದಲ್ಲ ಅಶೋಕ್ ಲೇಲ್ಯಾಂಡ್ ಅಲ್ಲಿ ಅದು ಇದೆ. ಸೊ ನಾವು ಈಗ ನಾವು ದುರ್ಗದಲ್ಲಿ ಪರ್ಚೇಸ್ ಮಾಡಿ ಎ ಎಂ ಎಲ್ ಹೋದ್ರೆ, ಅಡ್ಯಾರ್ ಕಣ್ಣೂರಿಗೆ ಹೋದ್ರೆ ಅಲ್ಲಿ ನಮಗೆ ಕರೆಕ್ಟ್ ಆಗಿ ಸರ್ವಿಸ್ ಮಾಡ್ತಾ ಕೊಡ್ತಾ ಇಲ್ಲ. ನಾವು ನಾವು ಲಕ್ಷಗಟ್ಟಲೆ ದುಡ್ಡು ಹಾಕಿ ನಾವು ಲಾರಿ ತೆಗೆದು ನಾವು ಮನೆಗೆ ಮನೆ ಸಾಮಾನು ಆಚೆ ಈಚೆ ಮಾಡೋದಲ್ಲ, ಕಂಪನಿ ಐಟಮ್ ಆಚೆ ಈಚೆ ಮಾಡೋದು.
ಕರೆಕ್ಟ್
ಸೊ ಆ ಲಾರಿಯಲ್ಲಿ ನಾವು ತುಂಬಿ ಬರುವ ಸಾಗಣೆ ವಸ್ತು ಬಂದು ಅದಕ್ಕೆ ಅಂತ ಟೈಮಿಂಗ್ ಇರುತ್ತೆ, ಇ ಎ ಬಿಲ್ ಅಂತ ಅದಕ್ಕೆ ಟೈಮಿಂಗ್ ಕೊಡ್ತಾರೆ. ಅದು ಡಿಪೆಂಡ್ ಆಗಿ ಕಿಲೋಮೀಟರ್ ಡಿಪೆಂಡ್ ಆಗಿ ಬ- ಬರುತ್ತೆ. ಆ ಟೈಮಲ್ಲಿ ನಾವು ಆ ಸರಕನ್ನು ನಾವು ಎಲ್ಲಿಗೆ ನಾವು ನಾವು ಅವ್ರ ಹತ್ರ ಮಾತಾಡಿದ್ರೆ ಅಲ್ಲಿಗೆ ನಾವು ಮುಟ್ಟಿಸ್ಬೇಕು ಅಂತ ಒಂದು ಇದರಲ್ಲಿ ನಾವಿರುದು. ಸೊ ಆ ಅಂತ ಟೈಮ್ ಬರುವಾಗ ಗಾಡಿ ಏನಾದ್ರು ಹಾಳಾದ್ರೆ ಕಾಲ್ ಸೆಂಟರ್ ಅಂತ ಕಾಲ್ ಸೆಂಟರ್ಗೆ ಕಾಲ್ ಮಾಡಿದ್ರೆ ಅವರು ನಮಗೆ ಟೆಕ್ನಿಷಿಯನ್ ಕಳಿಸ್ತಾರೆ, ನಮಗೆ ಅವ್ರು ಕಳಿಸ್ತಾರೆ.
ನೋಡಿ ಹಾಂ
ಸೊ ಕಾಲ್ ಸೆಂಟರ್ಗೆ ಕಾಲ್ ಮಾಡಿದ್ರೆ ಅವರು ಕರೆಕ್ಟ್ ಆಗಿ ರಿಪ್ಲೈ ಅದಕ್ಕೆ ಅವ್ರೇನು ಅದಕ್ಕೆ ಏನು ರಿಪ್ಲೈ ಕೊಡಲ್ಲ. ಬಿಟ್ರೆ ನಾವು ಕರೆಕ್ಟ್ ಆಗಿ ನಾವು ಶೋರೂಮ್ ತಗೊಂಡು ಹೋದ್ರೆ ಅಲ್ಲಿ ಅವರು ಲೋಡ್ ಗಾಡಿ ಅಂದ ಮೇಲೆ ಅದಕ್ಕೆ ರಿಕ್ವೆಸ್ಟ್ ಮಾಡಿದ್ರೆ ಕೆಲಸ ಮಾಡಿ ಕೊಡಬೇಕು. ಮೊನ್ನೆ ಏನಾಗಿದೆ ಅಂದ್ರೆ, ನಾನು ತಗೊಂಡೋಗಿ ಬೆಳಿಗ್ಗೆ ಹನ್ನೊಂದು ಗಂಟೆ ಗಾಡಿ ಕೊಟ್ಟಿದ್ದೇನೆ, ರಿಪೇರಿ ಮಾಡಲೇ ಇಲ್ಲ. ಸೆಕೆಂಡ್ ಅವತ್ತು ಲೋ ಲೋ ಲೋಡ್ ಇತ್ತು ಗಾಡಿಯಲ್ಲಿ, ನನಗೆ ಬಂದು ಪಾರ್ಟಿಯ ಪ್ರೆಷರ್ ತುಂಬಾ ಬೀಳ್ತಾ ಇತ್ತು. ಹೇಗಾದ್ರೂ ಮಾಡೋಣ ತಗೊಂಡು ಮಂಗಳೂರು ತಗೊಂಡು ಬಂದೆ. ಸೊ ಇಲ್ಲಿ ಶೋರೂಮಿಗೆ ಮುಟ್ಟಿ ಆನ್ the way ಅಲ್ಲಿ ಯಾರು ಯಾವ ಟೆಕ್ನಿಷಿಯನ್ ಬರ್ಲಿಲ್ಲ. ಕಾಲ್ ಸೆಂಟರ್ ಮಾಡಿದ್ದೇನೆ. ಪುನಃ ನಾನು ಶೋರೂಮಿಗೆ ಇಪ್ಪತ್ತು ಇಪ್ಪತ್ತಕ್ಕಿಂತ ಜಾಸ್ತಿ ಆ ಗಾಡಿ ಓಡಲ್ಲ. ಈಗ ಅದು ಬಿ ಎಸ್ ಸಿಕ್ಸ್ ಗಾಡಿ, ಅದು ಬಂದು ಪ್ರಾಬ್ಲಮ್ ಬಂದು ಬಿ ಎಸ್ ಸಿಕ್ಸ್ ಎಲ್ಲಾ ಗಾಡಿಯಲ್ಲಿ ಇರೋ ಪ್ರಾಬ್ಲಮ್ ಸಹಜ.
ಪ್ರಾಬ್ಲಮ್
ಆ ಪ್ರಾಬ್ಲಮ್ ಇವರು ಸಾಲ್ವ್ ಮಾಡಿ ಕೊಡ್ಬೇಕು ನಮಗೆ, ಅದು ಇವರು ಮಾಡಿ ಕೊಡ್ತಾ ಇಲ್ಲ. ಶೋರೂಮಿಗೆ ಹೋದ್ರು ಸಹ ಸರ್ಕಿ ತುಂಬ ಗಾಡಿ ಅಂದ್ರೆ ಲೋಡ್ ಇತ್ತು ಗಾಡಿಯಲ್ಲಿ. ಆ ಲೋಡ್ ಗಾಡಿಯನ್ನು ಇಮಿಡಿಯೇಟ್ಲಿ ಎಲ್ಲಾ ಎಲ್ಲಾ ಊರಿಗೆ ಹೋದ್ರು ಸಹ, ಸ್ಟೇಟ್ ಯಾವ ಸ್ಟೇಟಿಗೆ ಹೋದ್ರು ಸಹ ಇಮಿಡಿಯೇಟ್ಲಿ ಮಾಡಿ ಕೊಡ್ತಾರೆ. ಅದು ಅವರಿಗೆ ರೈಟ್ಸ್ ಉಂಟು. ಇದು ಮಂಗಳೂರಲ್ಲಿ ನಾನು ದುರ್ಗದಲ್ಲಿ ಪರ್ಚೇಸ್ ಮಾಡಿದ್ದೇನೆ ಅಂತ ಹೇಳಿ ಇವರು ನನ್ನನ್ನು ಸತಾಯಿಸ್ತಾ ಇದ್ರು. ಅದರ ಅದರ ಹಿಂದೆ ಆ ಗಾಡಿ ಇಟ್ಟು ನಾನು ಬೆಳಿಗ್ಗೆ ಗುರುವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆ ಗಾಡಿ ಕೊಟ್ಟಿದ್ದೇನೆ. ಸೆಕೆಂಡ್ ಡೇ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೆ ನನ್ನ ಗಾಡಿ ಮುಟ್ಟಲಿಲ್ಲ. ನನಗೆ ಇ ವೇ ಬಿಲ್ ಕ್ಯಾನ್ಸಲ್ ಆಯಿತು, ಬಾಡಿಗೆ ಇಲ್ಲ.
ಹ್ಞೂ ಇದಕ್ಕೆ ನಷ್ಟಕ್ಕೆ ಯಾರು ಹೊಣೆ? ಅವರೇ
ಇದಕ್ಕೆ ಯಾರು ಹೊಣೆ? ಇದು ಯಾರು ಕೇಳುವವರಿಲ್ಲ. ಇದು ನಾನು ನೋಡಿ ಇದರ ಈ ಈ ಪರವಾಗಿ ನಾನು ಅವರ ಕಂಪನಿ ಹೆಡ್ಡಿಗೆ ಇಮೇಲ್ ಹಾಕಿದ್ದೇನೆ, ಅದಕ್ಕೆ ರಿಪ್ಲೈ ಇಲ್ಲ. ಅವರು ಆ ಇಮೇಲಿಗೆ ಇದಕ್ಕೆ ಒಂದು ರಿಪ್ಲೈ ಇಲ್ಲ. ಇಂಥ ಇಮೇಲ್ ನನ್ನ ಹತ್ರ ಎರಡು ಮೂರು ಇದೆ. ಅದರ ನಂತರ ನಾವು ಹೋಗಿ ಅದೇ ದಿವಸ ಗಾಡಿ ಅಲ್ಲಿಯೇ ಉಂಟು, ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ಲೆಟರ್ ನನ್ನ ಹತ್ರ ಇದೆ ನೋಡಿ.
ಓಕೆ.
ಈ ಕಂಪ್ಲೇಂಟ್ಗೆ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಇಲ್ಲ. ನಾವು ಮತ್ತೆ ಯಾರ ಹತ್ರ ಕೇಳಬೇಕು? ನನ್ನಂತ ಅಮಾಯಕರು ಅದೇ ಅದೇ ಎ ಎಂ ಎಲ್ ಅಡ್ಯಾರಲ್ಲಿರುವ ಸರ್ವಿಸ್ ಸ್ಟೇಷನ್ ಅಲ್ಲಿ ಅದೇ ಅಲ್ಲಿ ಬಂದು ಅಮಾಯಕ ಅಂದ್ರೆ ಔಟ್ ಆಫ್ ಸ್ಟೇಟ್ ಅಲ್ಲಿ ಬೇಕಾದ್ರೆ ಈಗ ಹೋಗಿ ನೀನು ಅಲ್ಲಿ ಚೆಕ್ ಮಾಡಿ, ನಾ ಇಲ್ಲಿ ನಾ ಇಲ್ಲಿ ಇರ್ತೇನೆ, ಈಗ ಹೋಗಿ ನೀನು ಚೆಕ್ ಮಾಡಿ.
ಹ್ಮ್
ಅದರ ಸ್ಟೇಟ್ ಗಾಡಿ ಎಷ್ಟೋ ಗಾಡಿ ಬಂದಲ್ಲಿ ನಿನ್ನೆ ನಾನು ನೈಟ್ ಹೋಗಿದ್ದೇನೆ ಅಲ್ಲಿಗೆ.
ಇಟ್ಟಿದ್ದಾರೆ.
ಒಬ್ಬ ಒಬ್ಬ ಗಾಡಿ ಅವನು ಹೊರಗಿದ್ದೆ ಗಾಡಿ, ಅವ ಬಂದು ನಾಲ್ಕು ದಿವಸ ಆಯ್ತು.
ಹ್ಮ್ ಓ
ಹಾ, ಅಲ್ಲಿ ರೀ ರೀಸನ್ ಏನಂದ್ರೆ ಇವರು ನಮಗೆ ಕೇಳಿದ್ರೆ ಹೇಳುದು ನನ್ನ ಹತ್ರ ಟೆಕ್ನಿಷಿಯನ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ.
ಓ ಓಕೆ.
ಮತ್ತೆ ಅವರನ್ನು ಯಾಕೆ ಅಲ್ಲಿ ಕಾಯಿಸಬೇಕು ನೀವು? ನಮ್ಮ ಹತ್ರ ಆಗಲ್ಲ ಅಂತ ಹೇಳಿ ಬೇರೆ ಶೋರೂಮ್ ಕಳಿಸ್ಬೋದಲ್ಲ. ಆ ಕೆಲಸ ಮಾಡಲ್ಲ, ಇಟ್ಟು ಕಾಯಿಸಿದ್ರೆ ಆಗುತ್ತಾ? ಡ್ರೈವರ್ ಅಂತ ಹೇಳ ಮೇಲೆ ಅವನಿಗೆ ಇರೋದು ಸಂಬಳ ಹತ್ತು ಸಾವಿರ, ಹತ್ತು ಸಾವಿರ ಸಂಬಳ ಇರುತ್ತೆ. ನನ್ನ ಗಾಡಿ ಅಂತಂದ್ರೆ ಯಾವ ಡ್ರೈವರಿಗಾದರೂ ಹೋಗಿ ಬರೋದಿಗೆ ಅವರು ಔಟ್ ಆಫ್ ಸ್ಟೇಟಿಗೆ ಹೋದ್ರೆ ಪರ್ಸೆಂಟೇಜ್ ಅಲ್ಲಿ ಕೊಡ್ತಾರೆ ಸಂಬಳ ಹದಿಮೂರು ಹದಿಮೂರು ಹದಿನಾಲ್ಕು. ಅವನಿಗೆ ಸಾಕಾಗಲ್ಲ. ನಾಲ್ಕು ದಿವಸ ಗಾಡಿ ಹಾಲ್ಟ್ ಆದ್ರೆ ಏನಾಗ್ಬೋದು? ಅವನ ಪರಿಸ್ಥಿತಿ ಏನು? ಊಟಕ್ಕೆ ಏನ್ ಮಾಡ್ಬೇಕು ಅವನು?
ಈಗ ನೀವು ಇದರ ಕನ್ಸ್ಯೂಮರ್ ಕೋರ್ಟಿಗೆ ಹೋಗ್ತೀರಾ ಹೇಗೆ?
ಇದು ಇದೀಗ ನಾನು ಇದರ ಉದ್ದೇಶ ಏನಂದ್ರೆ ನಾನು ನನ್ನ ಪರವಾಗಿ ಮಾತಾಡದೇ ಇಲ್ಲ, ಎಲ್ಲಾ ಗಾಡಿಯವರಿಗೆ ಇದರದ್ದು ನಮಗೇನಾದ್ರೂ ಅವರು ಕಂಪನಿಯವರು ಅಶೋಕ್ ಲೇಲ್ಯಾಂಡ್ ಅವರು ನಮಗೆ ಇದು ಮಾಡಿಕೊಡ್ಬೇಕು, ದೊಡ್ಡ ಆಕ್ಷನ್ ತೆಗಿಲೇಬೇಕು.
ಅಲ್ಲ, ಎಲ್ಲ ಗಾಡಿ ಓನರ್ ಆಕ್ಷನ್ ತಗೊಳ್ಬೇಕು.
ಯಾಕೆಂದ್ರೆ ಸ್ಪೆಷಲ್ ಆಗಿ ನಮ್ದು ಎ ಎಂ ಎಲ್ ಅಡ್ಯಾರಲ್ಲಿರುವ ಮ್ಯಾನೇಜರ್ ಅವರ ಹೆಸರು ಬಂದು ರೂಪೇಶ್ ಅಂತ. ಅವರು ನಮ್ಮ ನನ್ನ ಪರವಾಗಿ ಅವರಿಗೆ ಅವರದಂತ ಸಿಸ್ಟಮ್ ಅಲ್ಲಿ ಅವರಿಗೆ ಅಂತ ಫೀಡ್ಬ್ಯಾಕ್ ಅಂತ ಬರುತ್ತೆ, ಏಕೆ ಈ ಗಾಡಿ ಹೋಗಿದೆ ಅಲ್ಲಿ ಯಾಕೆ ಅದು ಬಂದು ನನ್ನ ನನ್ನ ಮೇಲೆ ಸುಳ್ಳು ಅಪವಾದವನ್ನು ಅವರು ಅಲ್ಲಿ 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 ಫೀಡ್ಬ್ಯಾಕ್ ಅಲ್ಲಿ ಕೊಟ್ಟಿದ್ದಾರೆ. ಅದು ಮಾಡಬಾರ್ದು. ನಾನು ಅಲ್ಲಿ ನ್ಯಾಯಕ್ಕೆ ಹೋಗಿ ನಾನು ಅವನ ಹತ್ರ ಕೇಳಿ ನಾನು ನ್ಯಾಯ ನನ್ನ ನ್ಯಾಯ ಕೇಳ್ತಾ ಇದ್ದೇನೆ. ಗಾಡಿ ಅಲ್ಲಿ ರಿಪೇರಿ ಮಾಡಿ ಅಂತ ಹೇಳ್ತೇನೆ. ನನ್ನ ಗಾಡಿ ಕೆಲಸ, ನಾನೊಬ್ಬ ಟೆಕ್ನಿಷಿಯನ್, ನಾನೊಬ್ಬ ಡ್ರೈವರ್, ನನ್ನ licence validity twenty one year ಆಯ್ತು. ನನಗೆ ಗಾಡಿದು ಏನು ಪ್ರಾಬ್ಲಮ್ ನನಗೆ ಗೊತ್ತಾಗುತ್ತೆ. ಆ ನನ್ನ ಗಾಡಿ ಕೆಲಸ ಅದರ ನೋಸಲ್ ರಿಪೇರಿ ಆಗಿದೆ, ಅದು ರಿಪ್ಲೇಸ್ ಮಾಡಿ ಮಾಡಿ ಕೊಡ್ಬೇಕು. ಅದಕ್ಕಿರೋದು ಟೈಮ್ ಬಂದು ವಿತ್ ಇನ್ ಫಿಫ್ಟಿ ಮಿನಿಟ್. ಆ ಕೆಲಸಕ್ಕೆ ನನ್ನನ್ನು ಅದೇ ಮ್ಯಾನೇಜರ್ ಸತಾಯಿಸಿ ಇಪ್ಪತ್ನಾಲ್ಕು ಗಂಟೆ ನನ್ನ ಗಾಡಿಯನ್ನು ಶೋರೂಮ್ ಅಲ್ಲಿ ಇಟ್ಟಿದ್ದಾರೆ, ಲೋಡ್ ಗಾಡಿ. ಈಗ ಅದರದ್ದು ಬಾಡಿಗೆ ಇಲ್ಲ, ಟಿ ಬಿಲ್ ಕ್ಯಾನ್ಸಲ್ ಆಯ್ತು. ಕಂಪನಿಯವರ ಬಾಯಲ್ಲಿ ಎಂತೆಲ್ಲ ಕೇಳ್ಬೇಕು ಕೇಳಲಿಕ್ಕೆ ಬಂತು, ಅದವರಿಗೆ ಗೊತ್ತುಂಟ? ಗೊತ್ತಿಲ್ಲ. ಇದಕ್ಕೆ ನೀವು ನಾನು ಇದನ್ನು ಕನ್ಸ್ಯೂಮರ್ ಕೋರ್ಟಿಗೆ ಹಾಕುದು ಹಾಕುತ್ತೇನೆ, ಅದರಲ್ಲಿ ಏನಿದಿಲ್ಲ. ಸೊ ಈ ನನ್ನ ಪ್ರಾಬ್ಲಮ್ ಬೇಡ, ಅಲ್ಲಿರುವ ಬಾಕಿ ಜನ ಎಷ್ಟೋ ಡ್ರೈವರ್ಸ್ ಅಲ್ಲಿ ಈಗಲೂ ಇದ್ದಾರೆ, ನೀವು ಹೋಗಿ ನಾವು ನೋಡಿ.
ಎಲ್ಲ
ಅದು ನನ್ ನನ್ ನನಗಾದ ಪ್ರಾಬ್ಲಮ್ ಇನ್ನೊಬ್ಬರಿಗೆ ಆಗ್ಬಾರ್ದು,
ನೀವು ರಿಕ್ವೆಸ್ಟ್ ಮಾಡ್ತೀರಾ ಅಂತ ಕಂಪನಿಗಳದ್ದು ಲೈಸೆನ್ಸ್ ಕ್ಯಾನ್ಸಲ್ ಮಾಡುವ ಅವಶ್ಯಕ ಇಲ್ಲ, ಇಲ್ಲ ಬೇರೆ ತಗೊಳ್ಬೇಕು.
ಅದು ಅವರಿಗೆ ಬಿಟ್ಟದ್ದು, ಅದು ಅವರಿಗೆ ಬಿಟ್ಟದ್ದು.
ಓಕೆ,
ಯಾರ ಹೊಟ್ಟೆಗೆ ಹೊಡೆಯುವಂತ ದೊಡ್ಡ ಮನುಷ್ಯ ನಾವಾಗಲ್ಲ, ಆಕ್ಷನ್ ತೆಗಿಲೇಬೇಕು.
ಬಟ್ ಆಕ್ಷನ್ ತಗೊಳ್ಬೇಕು.
ಯಾಕಂದ್ರೆ ಅದು ಸಹ ಒಂದು ಕಂಪನಿ, ಅದ್- ಅದರಿಂದ ನಾನು ಇನ್ನೊಬ್ಬರಿಗೆ ಈ ಪ್ರಾಬ್ಲಮ್ ಬರಬಾರ್ದು. ಈ ಇಷ್ಟರವರೆಗೆ
ಈಗ ಅಶೋಕ್ ಲೇಲ್ಯಾಂಡ್ ಗಾಡಿ ತಗೊಂಡವರಿಗೆ ನೀವು ಏನು ಹೇಳ್ತೀರಿ?
ಅವರಿಗೆ ಒಂದೇ ಹೇಳುದು, ನಾನು ನನ್ನ ಮನಸ್ಸಿಂದ ನಾನು ಹೇಳ್ತಾ ಇದ್ದೇನೆ, ನೀವು ನನ್ನಾಗಿ ನೀವು ನೀವು ಬಂದು ಮಾತನಾಡಿ, ಮುಂದೆ ಬನ್ನಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ನೀವು ನಿಮ್ಮ ಪ್ರಾಬ್ಲಮ್ ನೀವು ಅದಕ್ಕೆ ಆ ಗಾಡಿಯನ್ನು ಪರ್ಚೇಸ್ ಮಾಡಿ ಸ್ಟ್ರಗಲ್ ಆಗೋದು ಬೇಡ. ನಾ ನಾ ಈಗ ತೆಗೆದ ಸ್ಟೆಪ್ಪಿಗೆ ನೀವು ಅ- ಅದೇ ತರ ನೀವು ಬನ್ನಿ, ನನ್ನೊಟ್ಟಿಗೆ ಸಾಥ್ ಕೊಡೋದು, ನನ್ನ ಹತ್ರ ನೀವು ನನ್ನ ನನ್ನ ತರ ನೀವು ಮಾಡೋದು ಬೇಡ. ನೀವು ನಾವು ಯಾವ ಸ್ಟೆಪ್ಪಿಗೆ ಹೋಗಿದ್ದೇನೆ ನೋಡಿ, ನಾ ಎಫ್ ಐ ಆರ್ ಮಾಡಿದ್ದೇನೆ, ಕಂಪ್ಲೇಂಟ್ ಮಾಡಿದ್ದೇನೆ, ಎಲ್ಲ ಪ್ರೂಫ್ ನನ್ನ ಹತ್ರ ಇದೆ. ನನ್ನ ಗಾಡಿಯ ಸರ್ವಿಸ್ ಮಾಡಿ ಕೊಡಲ್ಲ ಅಂತ ಹೇಳಿ. ಅದೇ ಅಲ್ಲಿರುವ ಮ್ಯಾನೇಜರ್ ನಾನು ರೂಪೇಶ್ ಅವರು, ಅಲ್ಲಿರುವ ಸ್ಟಾಫ್ ಸಹ ನನ್ನ ಹತ್ರ ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ. ಅದು ನನಗೆ ನೋವಾಗುತ್ತೆ. ಯಾಕೆ? आप कितना दिन हो इधर आके?
मेरे को अभी इधर आके छह दिन हो गया पूरा।
गाड़ी का नंबर आपका?
मेरा गाड़ी का नंबर है M S sixteen D P seven one seven two.
कितना छह दिन हो गए आके?
छह दिन हो गया। हमारा खाने का इधर प्रॉब्लम है, इधर होटल में खाना अच्छा नहीं मिलता है, हम बीमार पड़ गए। इनको बोलेगा तो वो बोलता है तीन दिन में आएगा, चार दिन में आएगा। आज गाड़ी का काम फाइनल होने जा रहा है, वो भी अभी बार बार चेक कर रहा है। अभी तो गाड़ी ऐसे निकलना मांगता है, लेकिन गाड़ी निकला नहीं है। हम लोग क्या करेगा, परेशान हो गया। अभी ये भी भाई हमारे वजह से परेशान है।
आप कितना ನೀವು ಎಷ್ಟು ದಿನ ಆಯ್ತು ಬಂದು?
ನೀನು ಬೆಳಿಗ್ಗೆ ಬಂದಿರೋದು.
ಹಾ, ಗಾಡಿ ಲೋಡ್ ಉಂಟಾ?
ಲೋಡ್ ಉಂಟು ಗಾಡಿ.
ಗಾಡಿ ನಂಬರ್ ನಿಮ್ದು?
A sixty three A zero eight zero three, Hubli passing ಗಾಡಿ.
ಹುಬ್ಳಿ ಪಾಸಿಂಗ್ ಗಾಡಿ. ಇಲ್ಲಿ ಬಂದು ಎರಡು ದಿವಸ ಆಯ್ತು ಇಲ್ಲಿಗೆ.
ಹಾಂ, ಎರಡು ದಿವಸ ಆಯಿತು. ಗುಜರಾತ್ ಗುಜರಾತಿಂದ ಲೋಡ್ ಆಗಿರೋದು.
ಗಾಡಿ ಮುಟ್ತಾ ಇಲ್ಲ ಅವರು. ಹಾ,
ಹೋಗೋದು ನಾನು ಕೊಚ್ಚಿನ್ ಹೋಗ್ಬೇಕು. ಸರೌಂಡ್ ಪಿನಿನ್ ಸೌಂಡ್ ಬರ್ತಾ ಇದೆ, ತೋರ್ಸ್ರಿ. ಇನ್ನೂ ಯಾರೂ ಕೈ ಇಡ್ತಾರಲ್ಲ ಅದಕ್ಕೆ.
ಕೈ ಎತ್ತಾ ಇಲ್ಲ.
ಕೈ ಹಚ್ತಾ ಇಲ್ಲ. ಒಳಗಡೆ ಸಡ್ನಲ್ಲಿ ಜಾಗ ಖಾಲಿ ಆಗಬೇಕು, ಆಗ ಉಸ್ನಿ ಅಂತ ಹೇಳ್ತಾರೆ ಅವರು.
ಹಾ,
ಸಡ್ನಲ್ಲಿ ಜಾಗ ಯಾವಾಗ ಖಾಲಿ ಆಗುತ್ತೆ? ಅವ್ರದ್ದು ಎಲ್ಲ ಗಾಡಿ ಉಚ್ಚಿರೋದು.
ನೋಡು.
अभी हमारा मालिक बोला है आज गाड़ी यहाँ से निकलेगा तो ठीक है, नहीं निकलेगा तो हम है ना कंपनी पे कंप्लेंट ठोक देगा। हाँ, बस हमारा मालिक इतना बोल दिया है, बस उसके आगे मेरे को कुछ नहीं मालूम भैया। ठीक है, धन्यवाद।
ಹೇ.